ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಬುವೇ ಜೀವನಾಧಾರ. ಅಂಬು ಅಂದರೆ ನೀರು. ಆಹಾರ ಇರದೆ ಕೆಲ ಹೊತ್ತು ಬದುಕಬಹುದು, ಆದರೆ ನೀರಿಲ್ಲದೆ ಬದುಕಲು ಸಾಧ್ಯವೇ ಇಲ್ಲ. ತಿಂದ ಆಹಾರ ಜೀರ್ಣ ಆಗಬೇಕು ಅಂದ್ರೂ ಕೂಡ ಅದಕ್ಕೆ ನೀರು ಬೇಕೇ ಬೇಕು. ಬಾಯಾರಿಕೆಯ ದಾಹವನ್ನು ನೀಗಿಸಿಕೊಳ್ಳಲು ನೀರನ್ನು ಕುಡಿದಾಗ ಮನಸ್ಸು ಶಾಂತವಾಗುತ್ತೆ. ಬಿಸಿಲಿನ ಬೇಗೆಯಿಂದ ದಣಿವಾರಿಸಿಕೊಳ್ಳೋದಕ್ಕೂ ಕೂಡ ನೀರು ಬೇಕು. ಅತಿಥಿ ಅಭ್ಯಾಗತರನ್ನ ಮನೆಗೆ ಬಂದಾಗ ನಾವು ಮೊದಲು ಕೊಡುವುದೇ ನೀರು. ಶುದ್ಧ ನೀರು ಆರೋಗ್ಯಕ್ಕೆ ವರದಾನವಾಗಿದೆ. ಮನೆಯ ಹೊರಗೆ ಹೋದವರು ಮರಳಿ ಮನೆಗೆ ಬಂದಾಗ ಬೇಸಿಗೆಯ ಬಿಸಿಲಿನ ಧಗೆ ಶಮನಗೊಳಿಸಲು ಕಾಲ ಮೇಲೆ ನೀರನ್ನು ಹಾಕಿಕೊಳ್ಳುವುದರ ಜೊತೆಗೆ ಮಸ್ತಕದ ಮೇಲೆ ಹಸಿ ಕೈಯನ್ನ ಆಡಿಸಿಕೊಳ್ಳುವ ಮೂಲಕ ಧಗೆಯನ್ನ ನಿವಾರಿಸಿಕೊಳ್ತಾರೆ. ಜೀವನದ ಕೊನೆಯ ಉಸಿರಿನ ಸಂದರ್ಭದಲ್ಲಿ ವ್ಯಕ್ತಿಯ ಬಾಯಿಗೆ ಕಟ್ಟ ಕಡಿಯದಾಗಿ ಹಾಕುವುದೇ ನೀರು. ಅಡುಗೆಗೆ, ಸ್ನಾನಕ್ಕೆ, ಶೌಚ ಶಮನಕ್ಕೆ, ಕೈಬಾಯಿ ತೊಳೆದುಕೊಳ್ಳುವುದಕ್ಕೂ ಕೂಡ ನೀರು ಅತಿ ಅವಶ್ಯಕವಾಗಿದೆ. ಅನ್ನದಾತರಾದಂತಹ ಕೃಷಿಕರು ಆಹಾರ ಧಾನ್ಯವನ್ನ ಬೆಳೆಯಬೇಕಾದ್ರೆ ಅವರಿಗೆ ನೀರು ಬೇಕೇ ಬೇಕು. ಉದ್ಯಾನವನವನ್ನ ಬೆಳೆಸಲು, ಕಟ್ಟಡವನ್ನ ನಿರ್ಮಿಸಲು ನೀರಿಲ್ಲದೆ ಅದು ಸಾಧ್ಯವೇ ಇಲ್ಲ. ದೇವರಿಗೆ ಅರ್ಪಿತವಾದಂತಹ ನೀರನ್ನ ತೀರ್ಥಕ್ಕೆ ಸಮಾನ ಅಂತ ಸಂಬೋಧಿಸಲಾಗುತ್ತೆ. ಸಂಸ್ಕೃತಕಾರರು ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನ ಸುಭಾಷಿತಂ, ಭೂಮಿಯ ಮೇಲಿನ ಮೂರು ರತ್ನಗಳಲ್ಲಿ ನೀರು ಕೂಡ ಒಂದಾಗಿದೆ. ಅದರಂತೆಯೇ ಭಾರತೀಯರು ನೀರನ್ನ ಗಂಗೆ ಅಂತ ಆರಾಧಿಸ್ತಾರೆ. ಯಾವುದೇ ಒಂದು ಶುಭ ಕಾರ್ಯ ನಡೆಸುವ ಮೊದಲು ಗಂಗೆ ಪೂಜೆ ಭಾರತೀಯರ ಜೀವನದಲ್ಲಿ ಹಾಸುಹೊಕ್ಕಾಗಿ ಸೇರಿದೆ. ನೀರು ಜೀವನಾಧಾರವಾಗಿದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.